ಕಾಗವಾಡದಲ್ಲಿ ಶಿರಗುಪ್ಪಿ ಶುಗರ್ಸ್ನ ಎಂಡಿಯವರ ಸನ್ಮಾನ. ಕೇಂದ್ರ ಸರ್ಕಾರ ಸಕ್ಕರೆ ಉದ್ಯಮವನ್ನು ಪ್ರೋತ್ಸಾಹಿಸಬೇಕು: ಅರುಣ್ ಫರಾಂಡೆ. ಕೇಂದ್ರ ಸರ್ಕಾರ ಸಕ್ಕರೆ ದರವನ್ನು 42 ರೂಪಾಯಿ ಕೆಜಿಗೆ, ಇಥೆನಾಲ್ ದರವನ್ನು 70 ರೂಪಾಯಿ ಲೀಟರ್ಗೆ ಘೋಷಿಸಬೇಕು ಮತ್ತು ಸಕ್ಕರೆ ಕಾರ್ಖಾನೆಗಳ ವಿದ್ಯುತ್ತನ್ನು 8 ರೂಪಾಯಿ ಪ್ರತಿ ಯೂನಿಟ್ ದರದಂತೆ ಖರೀದಿ ಮಾಡಿದಲ್ಲಿ ರೈತರ ಕಬ್ಬಿಗೆ ಅತಿ ಹೆಚ್ಚಿನ ಬೆಲೆ ನೀಡಲು ಸಾಧ್ಯವಾಗುತ್ತದೆ. ಇದರಿಂದ ರೈತರ ಏಳಿಗೆಯ ಜೊತೆಗೆ ಕಾರ್ಖಾನೆಗಳು ಸಹ ಆರ್ಥಿಕ ಪ್ರಗತಿ ಸಾಧಿಸಲು ಸಹಕಾರಿಯಾಗುತ್ತದೆ ಎಂದು ಶಿರಗುಪ್ಪಿ ಶುಗರ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಅರುಣ್ ಫರಾಂಡೆ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 21ರಂದು ಪಟ್ಟಣದ ಶಿರಗುಪ್ಪಿ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ ಎಂಡಿ ಅರುಣ್ ಫರಾಂಡೆ ಅವರಿಗೆ ಇತ್ತೀಚೆಗೆ ಭಾರತೀಯ ಶುಗರ್ ಸಂಸ್ಥೆಯ ವತಿಯಿಂದ Best CEO Sugar Mill Award ದೊರೆತದ್ದಕ್ಕಾಗಿ ಕಾರ್ಖಾನೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಏರ್ಪಡಿಸಿದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ನನಗೆ ಸಿಕ್ಕ ಈ ಗೌರವದಿಂದ ನನ್ನ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಕಬ್ಬು ಪೂರೈಸಿದ ರೈತರು ಮತ್ತು ಕಾರ್ಮಿಕರ ಪರಿಶ್ರಮಕ್ಕೆ ಈ ಪ್ರಶಸ್ತಿಯನ್ನ ಅರ್ಪಿಸುತ್ತೇನೆ ಎಂದರು.
ಮ್ಯಾಕ್ಸಿಮಮ್ ಶಿಲ್ಲಕ್ ಇಡಬೇಕು. ಅಲ್ಲಿಂದ ಮುಂದೆ 2 ದಿನ, 2 ತಿಂಗಳಿಂದ 3 ತಿಂಗಳ, 4 ತಿಂಗಳು, 5 ತಿಂಗಳ ತನಕ ನಾವು ಫ್ಯಾಕ್ಟ್ರಿ ನಡ್ಸ್ಕೋತಿರ್ಬೇಕು. ಇಲ್ಕಾದ ಫ್ಯಾಕ್ಟ್ರಿ 3 ತಿಂಗಳು ನಡೆಸಿ ರಸ್ಟ್ ಹಾಕಿ ಹೋದ್ರೆ ಅದು ಸರಿ ಆಗೋದಿಲ್ಲ. ಸೊ ಒಂದು ನಮ್ಮದು ಒಂದು ಗೌರ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಇದೆ, ಸಕ್ಕರೆ ದರ 42 ಆಗಲಿ, ಇಥೆನಾಲ್ ದರ 70 ರೂಪಾಯಿ ಪ್ರತಿ ಲೀಟ್ರ್ ಆಗಲಿ, ಪವರ್ ದರ 8 ರೂಪಾಯಿ ಪ್ರತಿ ಯೂನಿಟ್ ಕೆಳಗೆ ಬರಬಾರ್ದು. ಇಷ್ಟು ಮಾಡಿತಂದ್ರೆ ರೈತರ ಕಲ್ಯಾಣ ಆಗ್ತೈತಿ, ಕಾರ್ಮಿಕರದ ಕಲ್ಯಾಣ ಆಗ್ತೈತಿ, ನಮ್ಮ ಸರ್ವಿಸ್ ಪ್ರೊವೈಡರ್ಸ್ ಏನಿದಾರೆ ಶುಗರ್ ಫ್ಯಾಕ್ಟ್ರಿ ಅವ್ರದ್ದು ಎಲ್ಲ ಚಲೋ ಆಗ್ತೈತಿ. ಇದು ಯಾರು ವಿಡಿಯೋ ನಮ್ಗೆ ನೋಡ್ತಾ ಇದ್ದಾರೆ, ಅವ್ರ ಮಿನಿಸ್ಟರ್ ಇರಲಿ, MLA ಇರಲಿ, MP ಇರಲಿ, ಇದೆಲ್ಲರಿಗೂ ಒಂದು ನನ್ನ ರಿಕ್ವೆಸ್ಟ್ ಇದೆ. ಎಲ್ಲದೂ ಚಲೋ ಆಗಬೇಕಾದ್ರೆ ಇದು ಕ್ರಮ ಅದಕ್ಕೆ ಮುಂದೆ ಹೋಗಿಸ್ತಾ ಇದ್ದಾರೆ. ಅದು ಈ ಕನ್ಸೆಪ್ಟ್ ಆಲ್ಮೋಸ್ಟ್ ನಮ್ಗೆ ಇವ್ರ ಭಾಳಷ್ಟು ಸಮೀಪ ಶುಗರ್ ಫ್ಯಾಕ್ಟ್ರಿ ಆಗಲಿ, ಬೇರೆ ಸ್ಟೇಟ್ ಶುಗರ್ ಫ್ಯಾಕ್ಟ್ರಿ ಆಗಲಿ ನೋಡಿ ಹೋಗ್ತಾ ಇದ್ದಾರೆ. ನಮ್ದು ಇಥೆನಾಲ್ ಪ್ಲ್ಯಾಂಟ್ ಬಗ್ಗೆ ಹೇಳಬೇಕಾದ್ರೆ, ಇಲೆಕ್ಷನ್ ಆದಮೇಲೆ, ಕಮಿಷನ್ ಆದಮೇಲೆ 8th day ethanol direct dispatch ಮಾಡಿದೆವು. ಅಂದ್ರೆ ನಮ್ದು ಇಥೆನಾಲ್ ಕ್ವಾಲಿಟಿ ಇಷ್ಟು ಜಬರ್ದಸ್ತ್ ಇತ್ತಂದ್ರೆ ಅದಕ್ಕೆ ಎಲ್ಲರೂ ಒಂದು ತಿಂಗಳು ತೊಗೋಬೋದು, ಹಂಗೆ ತೊಗೋಬೋದು ಅಂತ ಆಗಲಿಲ್ಲ. ನಮ್ಮದು ಟೀಮ್ ಏನಿದೆ, ಅದು ನಮ್ಗೆ ಸಪ್ಲೈಯರ್ ಕಡೆದಾಗಲಿ, ಇಕ್ವಿಪ್ಮೆಂಟ್ ಸಪ್ಲೈಯರ್ದವ್ರ ಕಡೆದಾಗಲಿ, ವರ್ಕರ್ಸ್ ಆಗಲಿ, ನಮ್ಮ ಮ್ಯಾನೇಜ್ಮೆಂಟ್ ಆಗಲಿ, ಒಂದು ಚೆನ್ನಾಗಿ ಟೀಮ್ ವರ್ಕ್ ಮಾಡಿ. ಆದರೆ ಇದು ಇಂದು ಇವತ್ತು ಶಿರಗುಪ್ಪಿ ಫ್ಯಾಕ್ಟ್ರಿ ಅಲ್ಲಿದೆ, ಇದು ಒಂದು ಕಾಂಪ್ಲೆಕ್ಸ್ ಆಗಿದೆ. 9000 TCD sugar plant, 37.2 megawatt power export, power generation ಮತ್ತು 18 ಮೆಗಾವಾಟ್ ಪವರ್ ಎಕ್ಸ್ಪೋರ್ಟ, ಮತ್ತು ಡೈಲಿ 2 ಲಕ್ಷ ಲೀಟರ್ ಅಂದರೆ 200 KLPD ethanol ಮಾಡ್ತಾಯಿದ್ರು. ಸೊ ಇದು ಒಂದು 500 ಕೋಟಿದ ಟರ್ನ್ ಓವರ್ ಶುಗರ್ ಫ್ಯಾಕ್ಟ್ರಿ ಇದೆ. ಯಾವುದು ಶುಗರ್ ಫ್ಯಾಕ್ಟ್ರಿ ಸಸ್ಟೇನ್ ಆಗಬೇಕು, ವಯಬಲ್ ಆಗಬೇಕಾದ್ರೆ ಮಿನಿಮಮ್ ಒಂದು 10 ಲಕ್ಷ ಮೇಲೆ ಕ್ರಷಿಂಗ್ ಆಗಬೇಕು. 10 ಲಕ್ಷ ಮೇಲೆ ಕ್ರಷಿಂಗ್ ಆಗಬೇಕಾದ್ರೆ 10,000 TCD factory ಆಗಲೇಬೇಕು. ಆಗಿತ್ತು ಕ್ರೋರ್ದಾಗ. 17 ವರ್ಷದ ಹಿಂದಿಂದ ಬಹುಶಃ ಇದು ಇನ್ಸಿಡೆಂಟ್ ಇದೆ. ಮಹಾರಾಷ್ಟ್ರ ಟೈಮ್ಸ್ ಒಳಗೆ ಅವ್ರದ್ದು ಇಂಟರ್ವ್ಯೂ ಚಾಲು ಇತ್ತು. ಅವ್ರ ಅದಿತಿ ಬಿರ್ಲಾ ಮತ್ತು ಅವ್ರ ಅರ್ಧಾಂಗಿನಿ. ಮಹಾರಾಷ್ಟ್ರ ಟೈಮ್ಸ್ ಅವ್ರ ನ್ಯೂಸ್ ರಿಪೋರ್ಟರ ಅವ್ರಿಗೊಂದು ಕ್ವೆಶನ ಕೇಳಿದ್ರು, ನೀವು ಇಷ್ಟು ವ್ಯಸ್ತ ಇರ್ತೀರಿ, ಇಷ್ಟು ಬಿಜಿ ಇರ್ತೀರಿ, ನಿಮ್ಗೆ ಫ್ಯಾಮಿಲಿ ಸಲುವಾಗಿ ಟೈಮ್ ಕೊಡ್ಲಾಕ ನಿಮ್ಗೆ ಟೈಮ್ ಇದೆಯೋ ಇಲ್ಲ, ಹೆಂಗೆ ಮಾಡ್ತೀರಿ ಅಂತ ಒಂದು ಕ್ವೆಶನ್ ಹಾಕಿದ್ರು. ಆದಿತ್ಯ ಬಿರ್ಲಾ ಅವರ ಅದು ಮೈಕ್ ಕೈಯಾಗ ತಗೋಕಿದ್ದ ಮೊದಲು ಅವ್ರ ಅರ್ಧಾಂಗಿನಿ, ಅವ್ರ ಮಿಸೆಸ್, ನಾ ಇದ್ರ ಉತ್ತರ ನಾ ಕೊಡ್ತೇನೆ ಅಂತ ಹೇಳಿದ್ರು ಅವರು. ಆ ಥರ ಉತ್ತರ ಕೊಡಬೇಕಾದ್ರೆ ಅವ್ರ ಮನೆಯಲ್ಲಿ ಆದಿತ್ಯ ಬಿರ್ಲಾದ್ರೆ ಎಷ್ಟು ಜನ ಇದ್ರು, ಅವ್ರೊಳಗೆ 8 ಗಂಟೆಗೆ ಎಲ್ಲರೂ ಊಟಕ್ಕೆ ಕುಂಡ್ಬೇಕು ಅವ್ರ ಮನೆಯಲ್ಲಿ. ಫಸ್ಟ್ ಕಸ್ಟಮ್ ಅಂದ್ರೆ ಏನ, ಅನುಶಾಸನ ಅಂದ್ರೆ ಅವ್ರೆಲ್ಲರೂ ಮೊಬೈಲ್ ಅವ್ರವ್ರ ಮದರ್ ಕಡೆ ಹೋಗ್ಬೇಕು.
ಸಾನ್ನಿಧ್ಯ ವಹಿಸಿದ್ದ ಹುಕ್ಕೇರಿ ಅವಜೀಕರ ಕ್ಯಾರಿಗುಡ್ ಮಠದ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಮಾತನಾಡಿ, ಕಾರ್ಮಿಕರ ಪರಿಶ್ರಮ, ಆಡಳಿತ ಮಂಡಳಿಯ ಪ್ರಾಮಾಣಿಕತೆ ಹಾಗೂ ಅರುಣ್ ಫರಾಂಡೆಯವರ ಸತತ ಪರಿಶ್ರಮದಿಂದಾಗಿ ಅವರಿಗೆ ಈ ಪ್ರಶಸ್ತಿ ದೊರೆತಿದ್ದು, ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಮಾನಗಳಲ್ಲಿ ಕಾರ್ಖಾನೆ ಇನ್ನಷ್ಟು ಪ್ರಗತಿ ಹೊಂದಿ ರೈತರ ಏಳಿಗೆಗೆ ಶ್ರಮಿಸಲಿ ಎಂದರು.
ನಮ್ಮ ಅರುಣ್ ಫರ್ನಾಂಡಿಸ್ ಸರ್ ಅವರಿಂದ ಈ ಕಾರ್ಯಕ್ರಮ ನಮಗೆ ಶ್ರೀಮಠಕ್ಕೆ ಭಿನ್ನವಾಗಿ ಬಂತು. ನಾನು ಒಪ್ಪಿಕೊಂಡೆ. ಈ ಕಾರ್ಯಕ್ರಮ ಸಲುವಾಗಿ ನಿನ್ನೆ ಇವತ್ತು ಬೆಂಗಳೂರಿಂದ ಬರಬೇಕಾಗಿತ್ತು, ನಿನ್ನೆನ ಬಂದುಬಿಟ್ಟಿವಿ ನಾವು. ಸೊ ಇವತ್ತು ಯಾಕೆ ಇಷ್ಟು ಖುಷಿ ಆಗುತ್ತೆ ಅಂತಂದರೆ, ಇಲ್ರಿ ಅಜ್ಜವರ, ತಾವು ಬರಬೇಕು ನಮ್ಮ ಫ್ಯಾಕ್ಟ್ರಿಗೆ, ರೂಲರ್ ಪೂಜೆ ಇದೆ ಮತ್ತು ನಮ್ಮೆಲ್ಲ ಕಾರ್ಮಿಕರನ್ನು ಉದ್ದೇಶಿಸಿ ತಾವು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂಥೇಳಿ ನಮಗೆ ಭಿನ್ನಹ ಮಾಡಿಕೊಂಡಾಗ ಅಷ್ಟೇ ಪ್ರೇಮದಿಂದ ಒಪ್ಪಿಕೊಂಡೇವಿ. ಎಲ್ಲ ವೇದಿಕೆ ಮೇಲೂ ನಾನು ಮಾತುಗಳನ್ನ ಆಡಿದ್ದೇನೆ, ಆದರೆ ಇವತ್ತು ಮಾತನಾಡ್ತಕ್ಕಂಥ ಮಾತೇನಿದೆ ಇದು ಈ ಪವಿತ್ರ ವೇದಿಕೆ ಮೇಲೆ.
ಕಾರ್ಖಾನೆಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಕಲ್ಲಪ್ಪಣ್ಣ ಮಗ್ಗೆನವರ್ ಮಾತನಾಡಿದರು.
ಆಗೈತಿ. ಈಗ ಇವತ್ತು ಅವಾರ್ಡ್ ಸಿಕ್ಕದ ನಾವು ಅದನ್ನ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಈಗಾಗಲೇ ಮಹಾರಾಜರು ಭಾಳ ಚಂದ ಹೇಳಿರ್ತಾರೆ. ಅದನ್ನು ನಾವು ತಿಳ್ಕೊಂಡ ಅದನ್ನು ಉಪಯೋಗ ಮಾಡ್ಕೊಂಡ್ರೆ ನಾನು ಹೇಳ್ರಿ ಗೊತ್ತೇನ ಅವ್ರು, ನೀವೆಲ್ಲರೂ ಅವಾರ್ಡ್ ಸಿಗುವಂಗೆ ಮಾಡಬೇಕಾದ್ರೆ ಒಳ್ಳೆಯ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ, ಸೇವಾ ಭಾವನೆಯಿಂದ ನೀವೆಲ್ಲ ಕೆಲಸ ಮಾಡ್ಬೇಕಂತೇಳಿ ಎಲ್ಲರಿಗೆ ಹೇಳ್ರಿ ಅವರ. ಅದನ್ನು ತಾವೆಲ್ಲರೂ ತಿಳ್ಕೊಂಡಿರಿ. ಈಗಾಗಲೇ ಫರಾಂಡೆ ಸಾಹೇಬರಿಗೆ ಸಿಕ್ಕದ ನಮಗೂ ಹೆಮ್ಮೆ ಐತಿ, ನಮ್ಮ ಫ್ಯಾಕ್ಟ್ರಿಗೂ ಹೆಮ್ಮೆ ಐತಿ. ಅವ್ರಿಗೆ ಅಷ್ಟೇ ಹೆಸರು ಬರಲಿಲ್ಲ, ಇದು ನಮಗೂ ಎಲ್ಲರಿಗೂ ಫ್ಯಾಕ್ಟ್ರಿ ಅವ್ರಿಗೆ ಒಬ್ಬ ಸಿಪಾಯಿ.
ಜೊತೆಗೆ ಕಾರ್ಖಾನೆಯ ಸಿಬ್ಬಂದಿ ವರ್ಗದವರಾದ ಉಲ್ಲಾಸ್ ಪಾಟೀಲ್, ಸಂಜಯ್ ಬಡಗೇರ್, ಹಿರಿಯ ಪತ್ರಕರ್ತ ಲಕ್ಷ್ಮಣ್ ಸೂರ್ಯವಂಶಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
म्हणजे राष्ट्रीय पातळीवरचा जो बेस्ट.
घराकडे लक्ष नाही, जेवणाकडे लक्ष नाही, काही असू दे, कुणाकडे फोन घ्यायचा अमुक तमुक अजिबात केलं नाही. ते माझ्या त्यांनी इथं ड्युटीवर हजर झाल्यापासून त्यांच्याकडे माझं लक्ष आहे, त्यांच्याशी माझा सुसंवाद होतो. मला परवा म्हटलं, मी परवा दिवशी आलो होतो, काय हो पुरस्कार जरी मिळाला तर काही लोकांना इकडे टोचतंय. मी त्यांना एक सल्ला दिला, हाथी चलता है अपने गतों में, कुत्ता भुकता है तो भुकवा दे, तू तो राम स्मरले. हे भुंकणारच, चांगलं असलं तर बी भुंकणार, वाईट असलं तर भुंकणार. त्याच्याकडे.
ಇದಕ್ಕೂ ಮೊದಲು ಕಾರ್ಖಾನೆಯ ರೋಲರ್ ಪೂಜಾ ಕಾರ್ಯಕ್ರಮ ನೆರವೇರಿತು. ಇದೇ ವೇಳೆ ಪತ್ರಕರ್ತ ಸುನಿಲ್ ಸಂಕಪಾಳ್ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಕಾರ್ಖಾನೆಯ ನಿರ್ದೇಶಕ ಮಹಾವೀರ್ ಸುಗಣ್ಣವರ್, ರಾಜೇಂದ್ರ ಪಾಟೀಲ್, ಕೇನ್ ವಿಭಾಗದ ಜನರಲ್ ಮ್ಯಾನೇಜರ್ ಕೌತುಕ್ ಮಗ್ಗೆನ್ನವರ್, ಮುಖ್ಯ ಕೃಷಿ ಅಧಿಕಾರಿ ಮಹಾವೀರ್ ಬೆನ್ನಾಳಿ, ಲಕ್ಷ್ಮೀ ಸೌಹಾರ್ದ ಸಹಕಾರಿಯ ಸಿಇಒ ಸಾಗರ್ ಮಂಗಸೂಳಿ, ನಿವೃತ್ತ ಶಿಕ್ಷಕರಾದ ಅಪ್ಪಾಸಾಬ್ ರಾಯ್ನಾಡೆ, ಶೇಡ್ಶಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪತ್ರಕರ್ತರಾದ ಸುನಿಲ್ ಸಂಕ್ಪಾಳೆ, ವಿದ್ಯಾಧರ್ ದೊಂಡಾರೆ, ರಮೇಶ್ ಚೌಗ್ಲಾ, ಚಿದಾನಂದ್ ಅವಟಿ ಸೇರಿದಂತೆ ಕಾರ್ಖಾನೆಯ ಸಿಬ್ಬಂದಿ ವರ್ಗದವರು, ರೈತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಖಾನೆಯ ಎಚ್ಆರ್ ವೀರೇಂದ್ರ ಜಾಡರ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.